ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಮನುಷ್ಯ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕಾದರೆ ಅರಿಷಡ್ ವರ್ಗಗಳನ್ನು ವರ್ಜಿಸಬೇಕು, ಅಂದರೆ ಅವುಗಳನ್ನು ತ್ಯಾಗ ಮಾಡಬೇಕು. ಮನುಷ್ಯನ ಮನಃಶಾಂತಿಯನ್ನು ಕದಡುವ, ಸ್ವಾಸ್ಥ್ಯಕ್ಕೆ ಪ್ರತಿಬಂಧಕ ರೂಪವಾಗಿರುವ ಭಾವನೆಗಳನ್ನು ಶತ್ರುಗಳು ಎಂದು ಕರೆಯಲಾಗುತ್ತೆ. ಅರಿ ಎಂದರೆ ಶತ್ರು. ಆರು ಗುಂಪಾಗಿ ವರ್ಗೀಕರಣ ಮಾಡಿದ್ರಿಂದ ಅವುಗಳನ್ನು ಅರಿಷಡ್ ವರ್ಗಗಳು ಅಂತ ಕರೆಯಲಾಗುತ್ತೆ. ಅವುಗಳೇ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಇವುಗಳನ್ನು ಗೆದ್ದರೆ ಪರಿಪೂರ್ಣತೆಯನ್ನು ಕಂಡು ಲೋಕವನ್ನೇ ಗೆದ್ದಂತೆ. ಇವುಗಳು ರಜೋಗುಣದಿಂದ ಉಂಟಾಗಿದ್ದರಿಂದ ಇವುಗಳನ್ನು ಧೃತಿಯಿಂದ ಗೆಲ್ಲಬೇಕು ಎಂದು ಅಧಿಕಾರವಿಧಿ ಹೇಳುತ್ತದೆ. ಚತುರ್ವಿಧ ಸಾಧನೆಗಳು ಈ ಅರಿಷಡ್ ವರ್ಗಗಳನ್ನು ಜಯಿಸುವ ಸಲುವಾಗಿಯೇ ನಿಂತಿವೆ. ಹಾಗಾದರೆ ಪರಿಪೂರ್ಣತೆ ಅಂದರೇನು? ಅದನ್ನು ಹೇಗೆ ಸಾಧಿಸಬೇಕು? ಮತ್ತೊಬ್ಬರನ್ನು ಬದಲಾಯಿಸುವ ಪ್ರಯತ್ನ ಬಿಟ್ಟು ನೀನು ಬದಲಾದರೆ ಅದು ಪರಿಪೂರ್ಣತೆ. ಜನ ಹೇಗಿದ್ದಾರೋ ಹಾಗೆಯೇ ಸ್ವೀಕರಿಸಿದರೆ ಅದು ಪರಿಪೂರ್ಣತೆ. ಪ್ರತಿಯೊಬ್ಬರೂ ಅವರ ದಾರಿಯಲ್ಲಿ ಅವರು ಸರಿಯಿದ್ದಾರೆ ಎಂಬ ತಿಳಿದರೆ ಅದು ಪರಿಪೂರ್ಣತೆ. ಎಲ್ಲರೊಂದಿಗೆ ಸದಾ ಹೊಂದಾಣಿಕೆಯಿಂದ ನೀನು ಹೊರಟರೆ ಅದು ಪರಿಪೂರ್ಣತೆ. ಬೇರೆಯವರಿಂದ ನೀನು ಅಪೇಕ್ಷಿಸುವುದನ್ನು ಬಿಟ್ಟರೆ ಅದು ಪರಿಪೂರ್ಣತೆ. ನೀನು ಮಾಡುತ್ತಿರುವ ಕೆಲಸದಿಂದ ನಿನಗೆ ಆತ್ಮವಿಶ್ವಾಸ ಮತ್ತು ಶಾಂತಿ ಸಿಕ್ಕರೆ ಅದು ಪರಿಪೂರ್ಣತೆ. ನಿನ್ನ ಜಾಣ್ಮೆ ಹಾಗೂ ಶಕ್ತಿಯನ್ನು ಪ್ರದರ್ಶಿಸುವುದನ್ನು ನಿಲ್ಲಿಸಿದರೆ ಅದು ಪರಿಪೂರ್ಣತೆ. ಮತ್ತೊಬ್ಬರು ನಿನ್ನನ್ನು ತುಳಿದಾಗ ಸ್ವೀಕರಿಸುವ ಗುಣವಿದ್ದರೆ ಅದು ಪರಿಪೂರ್ಣತೆ. ನಿನ್ನನ್ನು ಬೇರೆಯವರೊಂದಿಗೆ ಹೋಲಿಸಿಕೊಳ್ಳುವುದನ್ನು ಬಿಟ್ಟರೆ ಅದು ಪರಿಪೂರ್ಣತೆ. ನಿನ್ನಲ್ಲಿ ನಿನಗೆ ಭರವಸೆ ಇದ್ದು ಶಾಂತನಾಗಿ ಇರಲು ಸಾಧ್ಯವಾದರೆ ಅದು ಪರಿಪೂರ್ಣತೆ. ನೀನು ನಿನ್ನ ಜೀವನದ ಅವಶ್ಯಕತೆ ಮತ್ತು ಬೇಕು ಬೇಡಗಳನ್ನು ಬೇರ್ಪಡಿಸಿ ನೋಡಲು ಶಕ್ತನಾಗಿ ಬೇಕುಗಳನ್ನು ತ್ಯಾಗ ಮಾಡಿದರೆ ಅದು ಪರಿಪೂರ್ಣತೆ.
ಹಾಗೆಯೇ ಪ್ರತಿಯೊಂದು ವಸ್ತು ವಿಷಯಗಳಿಂದಲೇ ಸುಖ ಸಂತೋಷ ಸಿಗುವುದೆಂದು ನಂಬುವುದನ್ನು ಬಿಟ್ಟು ಇದೆಲ್ಲ ಕ್ಷಣಿಕ ಎಂದು ತಿಳಿದರೆ ಅದೇ ಪರಿಪೂರ್ಣತೆ. ಇವುಗಳನ್ನು ಸಾಧಿಸಬೇಕಾದರೆ ನಮ್ಮ ಮನಸ್ಸು ಚಂಚಲವಾಗಿರಬಾರದು. ಸದಾ ನಮ್ಮ ಚಿತ್ತ ಏಕಾಗ್ರತೆಯಿಂದ ಕೂಡಿರಬೇಕು. ಆವಾಗಲೇ ಎಲ್ಲವನ್ನೂ ಸಾಧಿಸಲು ಸಾಧ್ಯ.